ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಇಲ್ಲಿ ಬ್ಲ್ಯಾಕ್ ರೋಸ್ ಎಂಟ್ರಿ ಕೊಡ್ತಿದ್ದಾರೆ. ಈ ಕಡೆ ಸಂಚು ಎಲ್ಲ ರೀತಿ ಡೆಕೋರೇಟ್ ಮಾಡಿಕೊಂಡು ಅರೇಂಜ್ಮೆಂಟ್ಸ್ ಮಾಡಿಕೊಂಡು ಕರ್ಣಂಗೆ ಪ್ರಪೋಸ್ ಮಾಡಬೇಕು ಅಂತ ಅನ್ಕೊಂಡಿದ್ಲು. ಆದರೆ ಅವಳ ಪ್ಲ್ಯಾನನ್ನು ಫ್ಲಾಪ್ ಮಾಡ್ತಿರುವುದು, ಹಾಳು ಮಾಡ್ತಿರುವುದು ಬೇರೆ ಯಾರು ಅಲ್ಲ, ರಿಷಿ. ರಿಷಿ ಎಂಟ್ರಿ ಕೊಡ್ತಿದ್ದಾನೆ. ಹಾಗಿದ್ರೆ ಕರ್ಣಂಗೆ ಬ್ಲ್ಯಾಕ್ ರೋಸ್ ರಿಷಿ ಅನ್ನೋ ದೊಡ್ಡ ಸತ್ಯ ಗೊತ್ತಾಗಿ ಬಿಡತ್ತಾ? ಏನಾಗ್ತದೆ, ಏನಾಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಮತ್ತು ಭರತ್ ಇಬ್ಬರು ಕೂಡ ಮನೆಯಿಂದ ಹೊರಡ್ತಾರೆ. ಆದರೆ ಮನೆಯಿಂದ ಹೊರಡ್ತಿರ್ಬೇಕಿದ್ರೆ ಕಾರ್ ಕೈ ಕೊಡುತ್ತೆ. ಏನಾಗಿರ್ಬೋದು ಅಂತ ಅನ್ಕೊಂಡ್ರೆ ಬ್ಲ್ಯಾಕ್ ರೋಸ್ ಜೊತೆ ಸಾಹಿತ್ಯ ಫೋಟೋ, ಅದ್ರ ಜೊತೆ ಒಂದು ಲೆಟರ್, ಸಾಹಿತ್ಯ ಸೇಫಾ ಅಂತ. ಅದಕ್ಕೆ ಸರಿಯಾಗಿ ಫೋಟೋ ಹಾಗೆ ದೊಡ್ಡಂತ ಬ್ಲಾಸ್ಟ್ ಆಗುತ್ತೆ. ಇದರಿಂದಾಗಿ ಶಾಕ್ ಆಗ್ತಾನೆ. ಇದರಿಂದಾಗಿ ಸಾಹಿತ್ಯಗೆ ಏನೋ ಅಪಾಯ ಆಗಿರ್ಬೋದು ಅನ್ಕೊಂಡು ಕಾಲ್ ಮಾಡ್ತಾನೆ. ಬಟ್ ಕಾಲ್ ಪಿಕ್ ಮಾಡಲ್ಲ. ಕಾಲೇಜ್ಗೆ ಹೋಗಿದ್ದಾರೆ ಅಂತ ವಿಷಯ ಗೊತ್ತಾಗ್ತದಾಗೆ ಕಾಲೇಜ್ ಕಡೆ ಬರ್ತಿದ್ದಾನೆ. ಅದರ ನಡುವೆ ಈ ಕಡೆ ವನಜ ಮತ್ತೆ ಅವರ ಮಗಳು ಸಿಂಚು ಕೂಡ ಕಾಲೇಜಿಗೆ ಬರ್ತಿದ್ದಾರೆ. ಕಾಲೇಜಿಗೆ ಬರ್ತಿದ್ದಾಗೆ ಈ ಕಡೆ ಅನುರಾಧ ಟೀಚರ್ ವನಜ್ ಅವ್ರನ್ನ ನೋಡ್ತಾರೆ. ಹಾಗಾಗಿ ಅವ್ರು ಅವಸ್ಕೊಂಡ್ಬಿಡ್ತಾರೆ. ಈ ಕಡೆ ಸಾಹಿತ್ಯ ಅನುರಾಧ ಟೀಚರ್ನ ವನಜ್ ಅವ್ರಿಗೆ ಪರಿಚಯ ಮಾಡ್ಕೋಬೇಕು ಅಂತ ಅನ್ಕೊಂಡ್ರು ಕೂಡ ಅಷ್ಟರಲ್ಲಿ ಅವರು ಅವಸ್ಕೊಂಡ್ಬಿಡ್ತಾರೆ. ಎದ್ರ ನಡುವೆ ಕರ್ಣ ಮತ್ತೆ ಭರತ್ ಇಬ್ರು ಕೂಡ ಕಾಲೇಜಿಗೆ ಬರ್ತಾರೆ. ಸಾಹಿತ್ಯವನ್ನ ಮಾತನಾಡಿಸ್ತಿದ್ದಾರೆ. ಇದೇನಿದು ಕರ್ಣ, ನೀನಿಲ್ಲಿ, ನೀನ್ ಬರ್ತೀನಿ ಅಂತ ಹೇಳಿದ್ರೆ ಸಂಚುನ ಬಿಡೋಕ್ ನಾನು ಬರ್ತಿರ್ಲಿಲ್ಲ, ನಿನ್ ಜೊತೆನೆ ಕಳಿಸ್ಕೊಡ್ತಿದ್ನಲ್ಲ ಅಂತ ಹೇಳಿದಾಗ, ಅದು ಅತ್ತೆ ನನಗೆ ಬರಬೇಕು ಅನ್ನೋದಿರ್ಲಿಲ್ಲ, ಹಾಗೆ ಆನ್ the way ಹೋಗ್ತದೆ, ಸಾಹಿತ್ಯವನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಂದ ತಕ್ಷಣ ಈ ಕಡೆ ವನಜ್ ಅವ್ರಿಗೆ ಸಿಟ್ಟು ಬಂದ್ಬಿಡತ್ತೆ. ಹೇಗಿದ್ದಾರೆ, ಆರಾಮಿದೆ ಅಲ್ವಾ, ಏನು ಪ್ರಾಬ್ಲಮ್ ಇಲ್ಲ ತಾನೆ ಅಂತ ಸಾಹಿತ್ಯಗೆ ಹೇಳ್ತಿದ್ರೆ ಆ ರೀತಿ ಏನಿಲ್ವಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಸಂಚುಗೆ ಸಾಹಿತ್ಯನ ಜೋಪಾನವಾಗಿ ನೋಡ್ಕೊ, ಏನಾದರೂ ಪ್ರಾಬ್ಲಮ್ ಆದರೆ ನನಗೆ ಇನ್ಫಾರ್ಮ್ ಮಾಡು, ಅವ್ರಿಗೆ ತುಂಬಾ ಸೆಕ್ಯೂರಿಟಿ ಬೇಕಾಗಿದೆ ಅಂತ ಹೇಳ್ತಿದ್ದಾರೆ ಕರ್ಣ. ಅದರ ನಡುವೆ ಒಂದು ಜ್ಯೂಸ್ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ತುಂಬ ಚೆನ್ನಾಗಿ ಜ್ಯೂಸ್ ಕೂಡ ಕುಡಿತಾರೆ. ಅದ್ರ ನಡುವೆ ಆ ವ್ಯಕ್ತಿ ಕರ್ಣನ ಕೂಡ ತುಂಬ ಚೆನ್ನಾಗಿ ಅಪ್ರಿಷಿಯೇಟ್ ಮಾಡ್ತಾರೆ. ನಟಗಂಗೆ ಹೊಡೆದು ಬಡ್ದವ್ರಲ್ವ ನೀವು, ನಿಮ್ಮ ಫೈಟ್ ಅಂತೂ ಎಂದೂ ಕೂಡ ಮರೆಯೋಕ್ಕಾಗೋದಿಲ್ಲ. ಆ ಘಟನೆ ನಡೆದಾಗಿಂದ ಅವ್ರು ಯಾರೂ ಕೂಡ ಕಾಲೇಜು ಕಡೆ ಸುಳಿತಾನೇ ಇಲ್ಲ ಅಂತ ಹೇಳಿ ಹೋಗ್ಲಿ ಹೋಗ್ತಾರೆ. ತದನಂತರ ಈ ಕಡೆ ಕರ್ಣ ಮತ್ತು ಭರತ್ ಇಬ್ರು ಕೂಡ ಹೋಗ್ತಿದ್ದಾಗೆ ಈ ಕಡೆ ವನಜ್ ಅವರು ಮಾತನಾಡ್ತಿದ್ದಾರೆ ಇಲ್ಲಿ ಸಂಚು ಜೊತೆ. ನೋಡು ಸಂಚು, ನೀನು ಯಾವುದೇ ಕಾರಣಕ್ಕೂ ಕೂಡ ಕರ್ಣಂಗೆ ಪ್ರಪೋಸ್ ಮಾಡೋದನ್ನ ಲೇಟ್ ಮಾಡಬೇಡ, ಇವತ್ತೇ ಪ್ರಪೋಸ್ ಮಾಡಿಬಿಡು, ನಾನು ಎಲ್ಲವನ್ನೂ ಕೂಡ ಅರೇಂಜ್ ಮಾಡ್ತೀನಿ ಅಂತ. ಆದರೆ ಇಲ್ಲಿ ಸಂಚು ಮಾತ್ರ ಬೇಡ ಅಮ್ಮ, ನನಗೆ ನಂದೇ ಆದ ಡ್ರೀಮ್ಸ್ ಇದೆ, ನಾನು ಹೀಗೆ ಮಾಡಬೇಕು ಅನ್ನೋದಿದೆ, ನಾನೇ ಎಲ್ಲವನ್ನ ಕೂಡ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೆ, ಕರ್ಣಂಗೆ ಪ್ರಪೋಸ್ ಮಾಡ್ತೀನಿ ಅಂತ ಹೇಳಿದಾಗ ಮಿಸ್ ಮಾಡದೆ ಪ್ರಪೋಸ್ ಮಾಡು, ಇಲ್ಲಾಂದರೆ ಖಂಡಿತ ಕರ್ಣ ನಿಂಗೆ ಸಿಗೋದಿಲ್ಲ ಅಂತ ಕೂಡ ಹೇಳ್ತಾರೆ. ತದನಂತರ ಈ ಕಡೆ ಸಾಹಿತ್ಯ ಹೋಗ್ತಿರ್ತಾಳೆ. ಅಲ್ಲಿ ಭರತ್ ಮತ್ತೆ ಕರ್ಣ ಇಬ್ರು ಕೂಡ ಸಾಹಿತ್ಯವನ್ನೇ ಗಮನಿಸ್ತಿದ್ದಾರೆ. ಅದರ ನಡುವೆ ಕರ್ಣಂಗೆ ಅಲ್ಲಿ ಒಂದು ಬ್ಲ್ಯಾಕ್ ಕಾರ್ ಇರುವುದು ಗೊತ್ತಾಗ್ಬಿಡತ್ತೆ. ಯಾಕೆ ಬ್ಲ್ಯಾಕ್ ಕಾರ್ ಇದೆ, ಸಾಹಿತ್ಯ ನಡ್ಕೊಂಡು ಹೋಗ್ತಿದ್ದಾರೆ, ಆ ಕಾರು ಅಲ್ಲೇ ಇದೆಯಲ್ಲ, ಏನು ಆಗಬಹುದು ಅಂತ ಅನ್ಕೊಂಡಿದ್ದೆ, ಇಲ್ಲ ಖಂಡಿತ ಅದು ಬ್ಲ್ಯಾಕ್ ರೋಸೇ ಅಂತ ಗೊತ್ತಾಗ್ಬಿಡತ್ತೆ. ಹಾಗಾಗಿ ಇಲ್ಲಿ ಕರ್ಣ ಎದ್ದೋ ಬಿದ್ದು ಅಂತ ಓಡ್ಬಿಡ್ತಾನೆ. ಅಷ್ಟರಲ್ಲಿ ವನುಜ ಮತ್ತು ಸಂಚು ಕೂಡ ಬರ್ತಾರೆ. ಏನಾಯ್ತು ಏನು ಅಂತ ವಿಚಾರ ಮಾಡ್ತಿದ್ದಾರೆ.
ಅದ್ರ ನಡುವೆ ಸಾಹಿತ್ಯಗೆ ಗೊತ್ತಾಗ್ತಿಲ್ಲ ಕರ್ಣ ಹಿಂದೆ ಬರ್ತಿರೋದು. ಹಾಗೆ ಹೋಗ್ತಿದ್ದಾಳೆ ಹೋಗ್ತಿದ್ದಾಳೆ. ಆ ಕಡೆ ಬ್ಲ್ಯಾಕ್ ಕಾರ್ ಕೂಡ ಸ್ಟಾರ್ಟ್ ಆಗುತ್ತೆ, ಕಾರ್ ಕೂಡ ಬರ್ತದೆ. ಅದ್ರ ನಡುವೆ ಈ ಕಡೆ ಕರ್ಣ ಬರ್ತಿರೋದು ಗೊತ್ತಾಗ್ಬಿಡುತ್ತೆ ಸಾಹಿತ್ಯಗೆ. ತಕ್ಷಣ ಹಿಂದಕ್ಕೆ ತಿರ್ಕೊಂಡ್ರೆ ಆ ಕಡೆ ಭರತ್, ಸಿಂಚು ಎಲ್ಲ ಕೂಡ ಸಾಹಿತ್ಯ ಈ ಕಡೆ ಬಾ ಈ ಕಡೆ ಬಾ ಅಂತಿದ್ದಾರೆ. Because car ಬರ್ತಿರೋದು ಗೊತ್ತಾಗಿದೆ. ಬಟ್ ಸಾಹಿತ್ಯಗೆ ಏನೂ ಕೂಡ ಅರ್ಥ ಆಗ್ತಿಲ್ಲ. ಅಷ್ಟರಲ್ಲಿ ಕರ್ಣ ಬಂದಿದೆ, ಇನ್ನು ಒಂದೇ ಸಣ್ಣ ಎಳೆಯಲ್ಲಿ ಸಾಹಿತ್ಯನ ಎಳ್ಕೊಂಡು ಈ ಕಡೆ ಬಂದ್ಬಿಡ್ತಾರೆ. ಈ ಕಡೆ ರಿಷಿಗಂತೂ ಫುಲ್ ಸಿಟ್ಟು ಬಂದ್ಬಿಡುತ್ತೆ, because car ಓಡಿಸ್ತಿದ್ದೇ ರಿಷಿ. ಹಾಗಾಗಿ ಏನಿದು ಒಂದು ಸಣ್ಣ ಇದ್ರಲ್ಲಿ ಎಳೆಯಲ್ಲಿ ಬಚಾವಾಗ್ಬಿಟ್ರಲ್ಲ, ಶಟ್ಟಿ ಕರ್ಣ ಬಂದು ಎಲ್ಲಾನು ಕೂಡ ಹಾಳು ಮಾಡ್ದ ಅಂತ ಅನ್ಕೋತಿದ್ರೆ, ಏನೂ ಆಗಿಲ್ಲ ಅಲ್ವಾ ನಿಮ್ಗೆ ಅಂತ ಸಾಹಿತ್ಯನ ಕೇಳ್ತಿದ್ದಾರೆ. ಏನಿಲ್ಲ ಅಂತ ಅನ್ಕೊಳ್ಳೋ ಅಷ್ಟರಲ್ಲಿ ಕಾರ್ನೇ ನೋಡ್ತಿದ್ದಾನೆ ಕರ್ಣ. ಖಂಡಿತ ಇದು ಬ್ಲ್ಯಾಕ್ ರೋಸೇ ಮಾಡಿರೋ ಕೆಲಸ ಅಂತ ಅನ್ಕೊಂಡಿದ್ದೆ. ಈ ಕಡೆ ಕರ್ಣ ಬಿಟ್ಟು ಬಿಡದೆ ಆ ಒಂದು ಕಾರ್ನಿಂದ ಓಡ್ತಿದ್ದಾನೆ ಓಡ್ತಿದ್ದಾನೆ ಓಡ್ತಿದ್ದಾನೆ. ಅಷ್ಟರಲ್ಲಿ ರಿಷಿ ಎಚ್ಚೆತ್ಕೊಂಡಿದ್ದೆ ಕಾರ್ನ ತುಂಬ ಫಾಸ್ಟಾಗಿ ಹಾಗೆ ಓಡಿಸ್ಬಿಡ್ತಾನೆ. ತದನಂತರ ಈ ಕಡೆ ಎಂಥವ್ರು ಇರ್ತಾರಲ್ವ, ನಿಮ್ಗೇನೂ ಆಗಿಲ್ಲ ಅಲ್ವಾ ಕರ್ಣ, ನೆಟ್ಟಿಗೆ ನೋಡ್ಕೊಂಡೇ ಬರಲಿಲ್ಲ ನೋಡಿ, ನಿಲ್ಲಿಸದೆ ಹೇಗೆ ಹೋಗ್ಬಿಟ್ವು ಅಂತ ಸಾಹಿತ್ಯ ಅನ್ಕೋತಿದ್ರೆ, ಬಟ್ ಇದು ಬ್ಲ್ಯಾಕ್ ರೋಸ್ ಮಾಡ್ತಿರೋದು ಅನ್ನೋದನ್ನ ಇಲ್ಲಿ ಕರ್ಣ ಯಾವುದೇ ರೀತಿಲೂ ಕೂಡ ರಿವೀಲ್ ಮಾಡ್ತಾ ಇಲ್ಲ. ನಂತರ ಹುಷಾರು ಅಂತ ಹೇಳಿ ಕರ್ಣ ಮತ್ತೆ ಭರತ್ ಅಲ್ಲಿಂದ ಹೋಗ್ತಾರೆ. ನಂತರ ಈ ಕಡೆ ವನಿಷ್ ಅವರು ಹೋಗ್ತಿದ್ದಾಗೆ ಈ ಕಡೆ ಸಿಂಚು, ನಾನೊಂದು ಹುಡುಗನ ಇಷ್ಟಪಡ್ತಿದ್ದೀನಿ, ಅವನಿಗೆ ಪ್ರಪೋಸ್ ಮಾಡಬೇಕು ಅನ್ಕೊಂಡಿದ್ದೀನಿ, ಸಾಹಿತ್ಯ ನನಗೆ ಸಹಾಯ ಮಾಡ್ತೀಯಾ ಅಂತ ಕೇಳಿದಾಗ ಖಂಡಿತ ಯಾರದು ಅಂದಾಗ ಸರ್ಪ್ರೈಸ್ ಅಂತ ಹೇಳ್ತಾಳೆ. ಫೈನಲಿ ನೈಟ್ ಆಗಿದೆ. ಈ ಕಡೆ ಸಿಂಚು ಮತ್ತೆ ಸಾಹಿತ್ಯ ಇಬ್ರು ಕೂಡ ಕರ್ಣಂಗೆ ಪ್ರಪೋಸ್ ಮಾಡಬೇಕು ಅಂತ ಸಿಂಚು ಅನ್ಕೊಂಡಿರೋದ್ರಿಂದ ಅವಳ ಒಂದು ಐಡಿಯಾಗೆ ತಕ್ಕಾಗೆ ಎಲ್ಲವನ್ನ ಕೂಡ ಪ್ರಿಪ್ರೇಷನ್ ಮಾಡ್ತಿದ್ದಾರೆ. ತದನಂತರ ಹುಡುಗ ಯಾರು ಅಂತಾನೆ ಹೇಳಿಲ್ವಲ್ಲ ಸಿಂಚು ಅಂತ ಕೇಳಿದಕ್ಕೆ ನಿನಗೂ ಕೂಡ ಗೊತ್ತಿರೋ ಹುಡುಗನೇ, ನಿನಗೂ ಕೂಡ ಗೊತ್ತದೆ, ಗೊತ್ತಾಗುತ್ತೆ ಬಿಡು ಅಂತ ಹೇಳ್ತಾಳೆ. ನಂತರ ಹೋಗಿ ನೀನು ರೆಡಿ ಆಗ್ಬಾ, ನಾನು ಅಷ್ಟರಲ್ಲಿ ಎಲ್ಲವನ್ನ ಕೂಡ ಅರೇಂಜ್ ಮಾಡ್ತೀನಿ ಅಂತ ಹೇಳ್ತಿದ್ದಾಳೆ ಇಲ್ಲಿ ಸಾಹಿತ್ಯ ಕೂಡ. ತದನಂತರ ಅತ್ತ ಕಡೆ ಹುಡುಗಿ ಹೋಗ್ತಿದ್ದಾಗೆ ಈ ಕಡೆ ಎಲ್ಲವನ್ನ ಕೂಡ ತುಂಬಾ ಚೆನ್ನಾಗಿ ಸಾಹಿತ್ಯ ಅರೇಂಜ್ ಮಾಡ್ತಿದ್ದಾಳೆ. ಅತ್ತ ಕಡೆ ರೆಡಿ ಆಗೋಕೆ ಹೋಗ್ಬೇಕಿದ್ರೆ ಅಮ್ಮಂಗೆ ಕಾಲ್ ಮಾಡ್ತಾಳೆ ಸಿಂಚು. ಕಾಲ್ ಮಾಡಿದ್ದೆ ಅಮ್ಮ, ಇಲ್ಲೆಲ್ಲ ಕೂಡ ರೆಡಿ ಆಗಿದೆ, ಕರ್ಣನ ಈ ಕಡೆ ಕಳಿಸ್ಬಿಡು ಅಂತ ಹೇಳಿದಾಗ ಸರಿ ಆಯ್ತಮ್ಮ ಅಂತ ಹೇಳಿ ವನಜೂರು ಕಾಲ್ ಇಡ್ತಿದ್ದಾಗೆ ಕರ್ಣ ಆಫೀಸಿಂದ ಬಂದಿರ್ತಾರೆ. ಆ ಕರ್ಣ ಕ್ಯಾಬ್ ಸಿಗ್ತಿಲ್ವಂತೆ, ಸಿಂಚುನ ಕರ್ಕೊಂಡು ಬರಕ್ ನೀನು ಹೋಗ್ತೀಯಾ ಅಂತಿದ್ದಾಗ ಈ ಕಡೆ ಭರತ್ ನೀನು ಹೋಗಿ ಕರ್ಕೊಂಡ್ ಬಾ ಅಂತ ಕರ್ಣ ಹೇಳ್ತಾರೆ. ಅಯ್ಯೋ ಭರತ ಬೇಡ, ಅದಕ್ಕೆ ಎಲ್ಲೋ ಭರತ್ನ ಕರ್ಕೊಂಡು ಹೋಗ್ಬೇಕು ಅಂತಿದ್ರು, ಅವರಲ್ಲಿ ಹೋಗ್ಲಿ, ನೀನು ಸಿಂಚುನ ಕರ್ಕೊಂಡ್ ಬಾ ಕರ್ಣ ಅಂದಾಗ ಈ ಕಡೆ ಭರತ್ ಕೂಡ ಸರಿ ಅಣ್ಣ, ಅಮ್ಮನ ಜೊತೆ ನಾನು ಹೋಗ್ತೀನಿ, ನೀನು ಹೋಗಿ ಸಿಂಚುನ ಕರ್ಕೊಂಡ್ ಬಾ ಅಂತ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ಕರ್ಣ ಕೂಡ ಹೊರಟು ಬರ್ತಿದ್ದಾರೆ. ಅತ್ತ ಕಡೆ ಸಿಂಚು ಒಂದಷ್ಟು ಫೋಟೋಸ್ನ ತಗೊಂಡ್ ಬರ್ತಾಳೆ. ಒಂದಷ್ಟು ಫೋಟೋಸ್ನ ತಗೊಂಡ್ ಬಂದಿದೆ, ಇದು ನನ್ನ ಹುಡುಗ ಚಿಕ್ಕದ್ರಲ್ಲಿರುವಂಥ ಫೋಟೋಸ್, ಅದು ಎಲ್ಲವನ್ನ ಕೂಡ ಇಲ್ಲಿ ಅರೇಂಜ್ ಮಾಡು ಸಾಹಿತ್ಯ ಅಂತ. ಫೋಟೋಸ್ನ ನೋಡ್ತಿದ್ದಾಗೆ ಫೋಟೋನ ಎಲ್ಲೋ ನೋಡಿದನಲ್ಲ ಅಂತ ಸಾಹಿತ್ಯಗೆ ಅನ್ಸತ್ತೆ. ನನ್ಗೆಲ್ಲೋ ನೋಡಿದನೆ ಈ ಫೋಟೋಸ್ನ ಅಂತ ಹೇಳಿದಾಗ ಎಲ್ಲಿ ನೋಡಿರ್ತೀಯ, ನಮ್ಮ ಮನೆ ತುಂಬ ಕರ್ಣನ್ ಫೋಟೋಸ್ ಚಿಕ್ಕದ್ರಿಂದ ದೊಡ್ಡದ್ರಿಂದ ಎಲ್ಲ ಕೂಡ ತುಂಬಿಕೊಂಡಿದೆ, ಅಲ್ಲೇ ನೋಡಿರ್ತೀಯ ನೀನು ಅಂತ ಹೇಳ್ಬಿಡ್ತಾಳೆ. ತಕ್ಷಣಕ್ಕೆ ಕರ್ಣಂಗೆ ಕರ್ಣ ಅಂತಕ್ಕಂಥದ್ದೇ ಅವಳು ಲವ್ ಮಾಡ್ತಿರೋದು ಪ್ರಪೋಸ್ ಮಾಡೋಕೆ ಇರೋದು ಅನ್ನೋದು ಇಲ್ಲಿ ಸಾಹಿತ್ಯಗೆ ಗೊತ್ತಾಗ್ಬಿಡತ್ತೆ. ಹಾಗಿದ್ರೆ ನೀನು ಕರ್ಣಂಗ ಪ್ರಪೋಸ್ ಮಾಡ್ತಿರೋದು ಅಂದ ತಕ್ಷಣ ಅಯ್ಯೋ ದಡ್ಡಿ, ಹೇಳ್ಬಿಟ್ನಲ್ಲ ಮಾತಿನ ಬರ್ದಲ್ಲಿ ಹೌದು ಅಂತ ಹೇಳ್ತಾಳೆ. ಈ ವಿಷಯ ನನ್ನ ಹತ್ರನೇ ಹೇಳಿರ್ಲಿಲ್ವಲ್ಲ ನೀನು ಅಂತ ಸಾಹಿತ್ಯ ಹೇಳ್ತಿದ್ದಾಳೆ. ತದನಂತರ ಒಂದು ಫೋಟೋನ ಎಲ್ಲೋ ನೋಡಿದ್ದೀನಿ, ಖಂಡಿತ ನಿಮ್ಮ ಮನೇಲಲ್ಲ ಬೇರೆ ಕಡೆ ನೋಡಿದ್ದೀನಿ ಅಂತ ನೆನಪಾಗ್ತದೆ. ಹಾಗಿದ್ರೆ ಸಾಹಿತ್ಯ ಎಲ್ಲಿ ನೋಡಿರ್ಬೋದು ಆ ಫೋಟೋಸ್ನ? ಆಕೆ ಆ ಫೋಟೋಸ್ನ ನೋಡಿದ್ದು ಅನುರಾಧ ಟೀಚರ್ ಮನೆಯಲ್ಲಿ. ಅವ್ರ ಮನೆಯಲ್ಲಿ ಅವತ್ತು ಅವ್ರು ತುಂಬ ಬೇಜಾರು ಮಾಡ್ಕೊಂಡಿದ್ದಾಗ ಆ ಒಂದು ಕರ್ಣನ್ ಬರ್ಡೇ ದಿನ ಆ ಫೋಟೋಸ್ನೆಲ್ಲ ಕೂಡ ಅಲ್ಲಿ ಸಾಹಿತ್ಯ ನೋಡಿದ್ಲು. ಹಾಗಾಗಿ ಅವರೇ ಅವ್ರ ಮಗ ಅನ್ನೋ ವಿಷಯ ಕೂಡ ಸಾಹಿತ್ಯಗೆ ಗೊತ್ತಾಗಿತ್ತು. ಹಾಗಾಗಿ ಈಗ ಆ ಒಂದು ಫೋಟೋಸ್ನ ನೋಡ್ತಿದ್ದಾಗೆ ಎಲ್ಲೋ ನೋಡಿದ್ದೀನಿ ಅಂತ ಗೊತ್ತಾಗ್ತದೆ. ಫೈನಲಿ ಇವತ್ತಲ್ಲ ನಾಳೆ ಖಂಡಿತವಾಗ್ಲೇ ಅನುರಾಧ ಟೀಚರ್ ಮಗ ಕರ್ಣ ಅಂತಕ್ಕಂಥದ್ದು ಇಲ್ಲಿ ಸಾಹಿತ್ಯಗೆ ಗೊತ್ತಾಗುವಂಥ ಸಿಚುವೇಶನ್ಸ್ ಖಂಡಿತ ಬರುತ್ತೆ. ಬಟ್ ಇವತ್ತು ಗೊತ್ತಾಗೋದಿಲ್ಲ. ಇನ್ನೇನು ಎಲ್ಲ ಕೂಡ ಅರೇಂಜ್ ಆಗತ್ತೆ. ಇಲ್ಲಿ ವೆಯ್ಟ್ ಮಾಡ್ತಿದ್ದಾಳೆ ಸಂಜು. ಅಷ್ಟರಲ್ಲಿ ಕರ್ಣ ಕೂಡ ಬರ್ತಾರೆ. ಕರ್ಣ ಅದನ್ನೆಲ್ಲ ನೋಡ್ತಿದ್ದಾಗೆ ಏನಿದು ಅಂತ ಅನ್ಕೊಂಡು ಶಾಕ್ ಆಗ್ತಿದ್ದಾರೆ. ಏನಿದು ಡೆಕೋರೇಷನ್ಸ್, ಯಾಕೆ ಏನಾಗ್ತದೆ ಇಲ್ಲಿ ಅಂತ ಒಂದು ಕೂಡ ತೋಚದೆ ಅದನ್ನೇ ಅಬ್ಸರ್ವ್ ಮಾಡ್ತಿದ್ದಾರೆ. ಬಟ್ ಅದರ ನಡುವೆ ಇಲ್ಲಿ ಸಾಹಿತ್ಯ ಇದ್ದಾಗ ಫೈನಲಿ ಕಾರ್ನಲ್ಲಿ ಬ್ಲ್ಯಾಕ್ ರೋಸ್ ರಿಷಿ ಬಂದೇ ಬಿಡ್ತಾನೆ. ಬರ್ತಿದ್ದಾಗೆ ಸಾಹಿತ್ಯ ಅಂತ ಜೋರಾಗಿ ಚೀರ್ತಾನೆ. ಮುಖಕ್ಕೆ ಹೆಲ್ಮೆಟ್ ಹಾಕೊಂಡಿದ್ದೆ ಎಂಟ್ರಿ ಕೊಡ್ತಿದ್ದಾನೆ ಈ ಕಡೆ ರಿಷಿ ಅಂತ ಹೇಳ್ಬಹುದು. ಬಟ್ ರಿಷಿ ಅಂತಕ್ಕಂಥದ್ದು ಯಾರಿಗೂ ಕೂಡ ಗೊತ್ತಾಗ್ತಿಲ್ಲ, because ಮುಖಕ್ಕೆ ಮಾಸ್ಕ್ ಹಾಕೊಂಡಿದ್ದಾನೆ, ಮುಖಕ್ಕೆ ಹೆಲ್ಮೆಟ್ ಹಾಕೊಂಡಿದ್ದಾನೆ. ಬಂದಿದ್ದೆ ಸಾಹಿತ್ಯನ ಹಿಡ್ಕೊಂಡು ಎಳ್ಕೊಂಡು ಬಿಡ್ತಾನೆ, ಕುತ್ತಿಗೆಗೆ ಚಾಕು ಇಟ್ಬಿಡ್ತಾನೆ. ಈ ಕಡೆ ಕರ್ಣ ನೋಡ ನೋಡ್ತಿದ್ದಂತೆ ಎಲ್ಲವೂ ಕೂಡ ನಡೆದೋಗುತ್ತೆ. ಏ ಅಂತ ಹೇಳಿ ಮುಂದೆ ಬರ್ತಿದ್ದಾಗೆ ಬರಬೇಡ, ಒಂದು ಹೆಜ್ಜೆ ಮುಂದೆ ಇಟ್ಟರು ಕೂಡ ಇಲ್ಲಿ ಸಾಹಿತ್ಯ ಕತೆ ಮುಗ್ದೋಗುತ್ತೆ ಅಂತ ಹೇಳಿ ಎಚ್ಚರಿಸ್ತಿದ್ದಾರೆ ರಿಷಿ. ಬಿಟ್ಬಿಡು, ಏನು ಕೂಡ ಮಾಡಬೇಡ ಅಂತ ಕರ್ಣ ಎಚ್ಚರಿಕೆ ಕೊಡ್ತಾ ಇದ್ರು ಕೂಡ ರಿಷಿ ತನ್ನ ತನ್ನ ಬುದ್ಧಿಯನ್ನ ಬಿಡ್ತಿಲ್ಲ, ಸಾಹಿತ್ಯನೂ ಕೂಡ ಬಿಡ್ತಿಲ್ಲ. ಏನದು ಇಷ್ಟು ದಿನ ಸಾಹಿತ್ಯನ ಪ್ರೀತಿ ಮಾಡಬೇಕು ಅಂತ ಅನ್ಕೊಂಡಿದ್ ರಿಷಿ ಈಗ ತೊಂದರೆ ಕೊಡೋಕೆ ಸಿದ್ಧವಾಗ್ತಿದ್ದಾನೆ, ಕೊಲ್ಲೋಕೆ ಸಿದ್ಧವಾಗ್ತಿದ್ದಾನೆ. ಹಾಗಾದ್ರೆ ಆತನ ಇಂಟೆನ್ಷನ್ ಸಾಹಿತ್ಯ ಕತೆ ಮುಗಿಸ್ಬಿಡುದು, ತನಗ್ ಸಿಗದೆ ಇರೋರು ಯಾರಿಗೂ ಕೂಡ ಸಿಗ್ಬಾರ್ದು ಅಂತ ಅನ್ನಿಸ್ತದ. ಈ ಕಡೆ ಕಾರಣ ಎಷ್ಟೇ ಬಿಡುವ ಅಂತ ಹೇಳಿದ್ರು ಕೂಡ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಕರ್ಣ. ಅಸಲಿ ಆಟ ಈಗ ಶುರುವಾಗ್ತದೆ ಕರ್ಣ ಅಂತ ಹೇಳ್ತಿದ್ದಾನೆ ಬ್ಲ್ಯಾಕ್ ರೋಸ್. ಹಾಗಿದ್ರೆ ಇನ್ನೇನಾಗ್ಬಹುದು ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋ.